ಇಡೀ ದೇಶದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂಥ ಒಂದು ಆಶ್ವಾಸನೆಯನ್ನು ನೆರವೇರಿಸಿಕೊಟ್ಟಂಥ ಒಂದು ಪಕ್ಷ ಅಥವಾ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಡಿ ಕೆ ಕುಮಾರ್ ಅವರ ಸರ್ಕಾರ ಇದನ್ನು ಅನುಷ್ಠಾನಗೊಳಿಸುವಂಥ ಕೆಲಸ ಕಾರ್ಯ ಮಾಡಿದೆ ಈ ಗ್ಯಾರಂಟಿ ಸ್ಕೀಮಿನ ಬಗ್ಗೆ ಸಾಕಷ್ಟು ಅಪಪ್ರಚಾರಗಳಾಗಿತ್ತು ಎಚ್ ಸಿ ಒಂದು ಮಹಿಳೆಯರೆಲ್ಲ ಬಸ್ಸಿಗೆ ನುಗ್ಗಿ ಬಸ್ಸಿನ ಬಾಗಿಲು ಇವತ್ತು ಉಂಡು ಮಾಡಿದರು ಅನ್ನುವಂಥ ರೀತಿಯಲ್ಲಿ ಮೂರು ಮೂರು ದಿವಸ ಟ್ರೋಲ್ ಆಯಿತು ಮಾಧ್ಯಮಗಳಲ್ಲಿ ಅದೇ ರೀತಿಯಲ್ಲಿ ಒಬ್ಬ ನನ್ನ ಹೆಂಡತಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅವಳು ಇನ್ನೂ ಕೂಡ ಬಂದಿಲ್ಲ ಅನ್ನುವಂಥದ್ದು ಕೂಡ ಮೂರು ದಿವಸ ಪ್ರಚಾರ ಆಯಿತು ಈ ರೀತಿ ಸಾಧಾರಣ ಗ್ಯಾರಂಟಿ ಸ್ಕೀಮ್ನ ಅನುಷ್ಠಾನ ಆಗುವಂಥ ಸಮಯದಲ್ಲಿ ಸುಮಾರು ನೂರ ಐವತ್ತೆಂಟು ಬಾರಿ ಸಣ್ಣ ಸಣ್ಣ ಸ್ಟೋರಿ ಮಾಡಿ ಇವತ್ತು ನಮ್ಮ ವಿರೋಧ ಪಕ್ಷವರು ಪ್ರಚುರಪಡಿಸುವಂಥ ಕೆಲಸ ಕಾರವನ್ನು ಮಾಡಿದರು ಆದರೆ ಇವತ್ತು ಗ್ಯಾರಂಟಿ ಸ್ಕೀಮನ್ನು ನಾವು ಪಾರದರ್ಶಕವಾಗಿ ಅನುಷ್ಠಾನ ಮಾಡ್ತಾಯಿದ್ದೀವಿ ಹೆಚ್ಚು ಸಿದ್ದರಾಮಯ್ಯನವರ ಸರ್ಕಾರದ ಈ ಸ ಈ ವರ್ಷದ ಬಜೆಟು ನಾಲ್ಕು ಕೋಟಿ ಒಂಬತ್ತು ಲಕ್ಷ ರೂಪಾಯಿ ಈ ನಾಲ್ಕು ನಾಲ್ಕು ಕೋಟಿ ಒಂಬತ್ತು ಲಕ್ಷ ರೂಪಾಯಿಯಲ್ಲಿ ನಾಲ್ಕು ಲಕ್ಷ ಕೋಟಿ ನಾಲ್ಕು ಲಕ್ಷ ಕೋಟಿ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಬಜೆಟು ಈ ಬಜೆಟ್ನಲ್ಲಿ ಸಾಧಾರಣ ಐವತ್ತ ಎಂಟು ಸಾವಿರ ಕೋಟಿ ರೂಪಾಯಿಯನ್ನು ನಾವು ಗ್ಯಾರಂಟಿಗೆ ಖರ್ಚು ಮಾಡ್ತೇವೆ ಅದೇ ರೀತಿಯಲ್ಲಿ ಹದಿನೆಂಟು ಸಾವಿರ ಕೋಟಿ ರೂಪಾಯಿಯನ್ನು ನಾವು ರೈತರಿಗೆ ಧರ್ಮಾರ್ಥವಾಗಿ ವಿದ್ಯುತ್ ಕೊಡಲಿಕ್ಕೋಸ್ಕರ ಖರ್ಚು ಮಾಡ್ತೇವೆ ಅದೇ ರೀತಿಯಾಗಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯನ್ನು ಬೇರೆ ಬೇರೆ ಮಾಸಾಸನ ಬೇರೆ ಬೇರೆ ಸರ್ಕಾರದ ಕಾರ್ಯಕ್ರಮ ಅನುಷ್ಠಾನ ಮಾಡಲಿಕ್ಕೆ ಖರ್ಚು ಮಾಡ್ತೇವೆ ಒಟ್ಟು ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ನಾಲ್ಕು ಲಕ್ಷದ ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಯನ್ನು ಎಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ನಾವು ಜನರ ಅಕೌಂಟಿಗೆ ಪಾರದರ್ಶಕವಾಗಿ ಹಾಕ್ತಾ ಇದ್ವಿ ಒಂದು ಲಕ್ಷ ಕೋಟಿ ರೂಪಾಯಿ ಅದು ಅದರಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ ಇವತ್ತು ಆ ಅಕೌಂಟಿಗೆ ಹೋದಂಥ ಹಣ ಅದು ಅಲ್ಲೇ ಉಳಿಯುವುದಿಲ್ಲ ಅದು ಮಾರುಕಟ್ಟೆಯಲ್ಲಿ ಇವತ್ತು ಚಲಾವಣೆ ಆಗ್ತದೆ ನಂತರ ಮಹಿಳೆಯರಿಗೆ ಒಂದು ಪರ್ಚೇಸಿಂಗ್ ಕೆಪಾಸಿಟಿ ಬಂತು ನಂತರ ಮೊನ್ನೆ ಇತ್ತೀಚೆಗೆ ದಿವಸ ಸೆಂಟ್ರಲ್ ಗೌರ್ಮೆಂಟ್ ಒಂದು ರೀತಿಯ ಸರ್ವೆ ಮಾಡ್ತು ದೇಶದಲ್ಲಿ ತಲಾದಾಯ ಎಲ್ಲಿ ಜಾಸ್ತಿ ಅಂತೇಳಿ ತಲಾದಾಯ ಸರ್ವೆಯಲ್ಲಿ ಸೆಂಟ್ರಲ್ ಗೋರ್ಮೆಂಟ್ನ ಸರ್ವೆಯಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಪ್ರತಿಯೊಂದು ತಲಾದಂಥ ರೀತಿಯಲ್ಲಿ ಪ್ರಥಮ ಸ್ಥಾನ ಕರ್ನಾಟಕ ರಾಜ್ಯಕ್ಕೆ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಇವ ಇವತ್ತು ಇವತ್ತು ನಮಗೆ ಒಂದು ರೀತಿ ಸರ್ಟಿಫಿಕೇಟ್ ಕೊಟ್ಟಾಗೆ ಆಗಿದೆ ಈ ಗ್ಯಾರಂಟಿ ಸ್ಕೀಮ್ ಬಂದ ಕಾರಣ ನಮ್ಮ ತಲಾದಾನೆ ಆದಾಯ ಜಾಸ್ತಿ ಆಗುವಂಥ ಅವಕಾಶ ಆಯಿತು ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜಿ ಡಿ ಪಿ ತೆಗೆದು ನೋಡಿದರೆ ಕೇಂದ್ರ ಸರ್ಕಾರ ಎಂಟು ಪಾಯಿಂಟ್ ಎರಡು ಪರ್ಸೆಂಟು ಜಿ ಡಿ ಪಿ ನಮ್ಮ ಕರ್ನಾಟಕ ರಾಜ್ಯದ ಹತ್ತು ಪಾಯಿಂಟ್ ಎರಡು ಹೆಚ್ಚಿನ ನಿಮಿಷ ಇಡೀ ದೇಶದಲ್ಲೇ ಪ್ರಥಮ ನಮಗೆ ಜಿ ಡಿ ಪಿಯಲ್ಲಿ